ಎಲ್ಲ ಹಾಕ್ಬಿಟ್ರೆ ಪ್ರಿಂಟ್ ಮೀಡಿಯಾದವ್ರಿಗೆ ಹೆಂಗೆ ಕಾಣುತ್ತೆ
ಅದು ಪಾಪ ವಿಶ್ವನಾಥ್ ಇದೆಯಂತೆ, 11:30
ಸರ್? ಮುಂದೆ ಬನ್ನಿ, ಮೀಡಿಯಾದವ್ರು ಬೇಕಾದ್ರೆ ಈ ಕಡೆ ತೋರಿಸಿ. ಮಾಧ್ಯಮ ಸಹೋದರರು ಮಿತ್ರರಿಗೆ ಸ್ವಾಗತವನ್ನು ಕೋರ್ತಾ ಈ ಒಂದು ಮಾಧ್ಯಮಗೋಷ್ಠಿಯಲ್ಲಿ ನೀವು ಸ್ವಾಗತ ಮಾಡಬೇಕಿತ್ತ? ಸ್ವಾಗತ ಮಾಡಿಬಿಡಿ, ನಾನೇ ನಿಮ್ಮ ಪರ.
ಏನಿಲ್ಲ ಏನಿಲ್ಲ ಇಲ್ಲ ಇಲ್ಲ, ಪರವಾಗಿಲ್ಲ, ಮಾತಾಡಿ ಆಯ್ತು. ಏನಿಲ್ಲ.
ನಮ್ಮ ಮಾಧ್ಯಮ ಸಂಚಾಲಕರಾದಂಥ ಮಹೇಶ್ ರಾಜರ್ಸ್ ಅವರಿದ್ದಾರೆ. OBC ಮೋರ್ಚಾದ
ಅಲ್ಲಲ್ಲಿ ಸೈಡಲ್ಲಿ
ಓಕೆ
ಲೇಟ್ ಹೋಗಿಲ್ಲ ಕೂಡಲೇ ನೋಡ್ದ.
ಸ್ವಾಗತ ಮಾಡಿ ಬೇಕಾದ್ರೆ.
ಹಾಂ, ಇಲ್ಲ ಪರವಾಗಿಲ್ಲ. ನನಗೆ ಮೂರು ಜನ ಹೆಸರು ಗೊತ್ತಾಗಲಿಲ್ಲ, ಅದಕ್ಕೆ ಸುಮ್ಮನೆ ಮಾಡಲಿದ್ದೀವಿ ಅಂತ.
ಓಕೆ, ನಮ್ಮ ಮಾಧ್ಯಮ ಸಂಚಾಲಕರಾದಂಥ ಮಹೇಶ್ ರಾಜರ್ಸ್ ಅವರಿದ್ದಾರೆ. ಗ್ರಾಮಾಂತರ OBC Morcha BJP ಅಧ್ಯಕ್ಷರಾದಂಥ ಬಾಲರಾಜ್ ಅವರಿದ್ದಾರೆ. ರಾಜ್ಯ ಕಾರ್ಯಕಾರಿಣಿಯ ಸದಸ್ಯರಾದಂಥ ಗಿರೀಶ್ ಅವರು, ಮೈನಾ ಲೋಕೇಶ್ ಅವರು, ನಗರದ OBC ಮೋರ್ಚಾದ ಮುಖಂಡರು, ವಿಶ್ವಕರ್ಮ ಸಮಾಜದ ಮುಖಂಡರಾದ ರವಿಶಂಕರ್ ಅವರಿದ್ದಾರೆ. ಅವರೆಲ್ಲರ ಪರವಾಗಿ ನಾನು ಸ್ವಾಗತವನ್ನು ಕೋರ್ತಾ ತಮಗೆ ಮಾಧ್ಯಮಗೋಷ್ಠಿಯನ್ನು ಆರಂಭ ಮಾಡ್ತೇನೆ. ಈ ಮಾಧ್ಯಮಗೋಷ್ಠಿ ಮೊನ್ನೆ ನಡಿಬೇಕಾಗಿತ್ತು, ಮಂಗಳವಾರ ನಾವು ಕರೆದಿದ್ದೋ ಕಾರಣ.
ಹೌದು.
ನಾಡು ಕಂಡ ಶ್ರೇಷ್ಠ ರಾಜಕಾರಣಿ ಸನ್ಮಾನ್ಯ SM ಕೃಷ್ಣರವರ ಅಗಲಿಕೆಯ ಕಾರಣಕ್ಕಾಗಿ ನಾವು ಅದನ್ನು ಮುಂದೂಡಿ ಇವತ್ತು ಅದನ್ನು ತಮ್ಮನ್ನು ಕರೆದಿದ್ದೀವಿ. ಮೊದಲನೇದಾಗಿ ಅವರಿಗೆ ಮತ್ತೊಮ್ಮೆ ಶ್ರದ್ಧಾಂಜಲಿಯ ನುಡಿನಮನಗಳನ್ನು ಸಲ್ಲಿಸ್ತಾ ತಮಗೆ ಈ ಮಾಧ್ಯಮಗೋಷ್ಠಿಗೆ ಕರೆದಿರುವುದರ ವಿವರವನ್ನು ಕೊಡಲಿಕ್ಕೆ ಬಯಸ್ತಾ ಇದ್ದೀನಿ. ಬಂಧುಗಳೇ, ಕಾಂಗ್ರೆಸ್ ಸರ್ಕಾರ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಅಧಿಕಾರಕ್ಕೆ ಬಂದು ಹತ್ತಿರತ್ತಿರ 2 ವರ್ಷ ಆಗ್ತಾ ಇದೆ. ಅಂದರೆ 1.5 ವರ್ಷ ದಾಟಿ 1.75 ವರ್ಷಕ್ಕೆ ಹೋಗ್ತಾ ಇದೆ. ಕಾಂಗ್ರೆಸ್ ಯಾವಾಗಲೂ ಮತ ಬ್ಯಾಂಕ್ ಆಧಾರಿತ ರಾಜಕಾರಣ ಮಾಡುವಂಥದ್ದನ್ನು ಮಾತ್ರ ಮಾಡ್ಕೊಂಡು ಬಂದಿದೆ.
ನಮ್ಮಲ್ಲಿ ಒಂದು ಕಡೆ ಹೇಳ್ತಾರೆ, ಬದುಕು ಕಟ್ಟಿಕೊಡುವ ಯೋಜನೆಗಳು ಕಾಂಗ್ರೆಸ್ ಬಳಿ ಯಾವುದೂ ಇಲ್ಲ, ವರ್ಷದ ಕೂಳ್ ನಂಬ್ಕೊಂಡು ವರ್ಷದ ಕೂಳ್ ಬಿಟ್ಟರು ಅಂತಾರೆ. ಯಾಕಂದರೆ ತಾತ್ಕಾಲಿಕವಾದಂಥ ಯೋಜನೆಗಳು, ದೂರದೃಷ್ಟಿತ್ವದ ಯಾವ ಯೋಜನೆಗಳನ್ನು ಕೊಡದೆ ಇದೀಗ ಬಂದಿರತಕ್ಕಂಥ ಪಂಚಭಾಗ್ಯ ಯೋಜನೆಗಳನ್ನು ಕೂಡ ಅವರು ಚುನಾವಣಾ ಸಂದರ್ಭದಲ್ಲಿ ಮಾತ್ರ ಹಣ ಬಿಡುಗಡೆ ಮಾಡೋದನ್ನು ಕೂಡ ತಾವು ನೋಡಿದ್ದೀರಿ. ನಾನು ಆ ಬಗ್ಗೆ ಹೆಚ್ಚು ಮಾತನಾಡೋದಕ್ಕೆ ಹೋಗೋದಿಲ್ಲ. ಅಂದರೆ ಮತ ಬ್ಯಾಂಕ್ ಮತ್ತು ಜನರ ಒಂದು ಸಂಕಷ್ಟ ಪರಿಸ್ಥಿತಿಗಳನ್ನು ಅರ್ಥ ಮಾಡಿಕೊಂಡು ಅದಕ್ಕೆ ತಾತ್ಕಾಲಿಕವಾಗಿ ಶಮನ ಮಾಡುವಂಥ ಯೋಜನೆಗಳು ಮಾತ್ರ ಕಾಂಗ್ರೆಸ್ನ ಧೋರಣೆಯಾಗಿದೆ. ಧೋರಣೆ ಮೆತ್ತಗೆ ಬನ್ನಿ ಫ್ಲೋ ಸರ್, ಬನ್ನಿ. ಧೋರಣೆಯಾಗಿದೆ. ನಾನು ಯಾಕೆ ಮಾತನ್ನು ಹೇಳಿದೆ ಅಂತ ಹೇಳಿದರೆ, ಇವರಿಗೆ ರಾಜಕಾರಣದಲ್ಲಿ ಅಧಿಕಾರ ಬೇಕು ಅಂದಾಗ ಮಾತ್ರ ಮುಖ್ಯಮಂತ್ರಿಗಳಿಗೆ ಅಹಿಂದ ಬೇಕು. ಅವ್ರು ಮುಖ್ಯಮಂತ್ರಿ ಸ್ಥಾನ ಉಳಿಸ್ಕೊಳ್ಬೇಕು ಅಂದಾಗ ಸ್ವಾಭಿಮಾನಿ ಸಮಾವೇಶ ಬೇಕು, ಹಿಂದುಳಿದವರ ಸಹಕಾರ ಬೇಕು, ಅವರ ಮತ ಬೇಕು. ಅವರು ಈ ಸರ್ಕಾರ ಬಂದ ಮೇಲೆ ಹಿಂದುಳಿದವರ ಪರವಾಗಿ ಯಾವ ಯೋಜನೆಯನ್ನು ಪ್ರಕಟ ಮಾಡಿಲ್ಲ, ಯಾವ ಯೋಜನೆಯನ್ನು ಕೊಡ ಮಾಡಿಲ್ಲ. ಕನಿಷ್ಠ ಅಲ್ಪಸಂಖ್ಯಾತರು ಬಿಡಿ, ಅಟ್ಲೀಸ್ಟ್ ಹಿಂದ ವರ್ಗಕ್ಕಾದರೂ ಅವರು ಏನಾದರೂ ಮಾಡ್ಬೋದಾಗಿತ್ತು. ಅವರ ಪ್ರಣಾಳಿಕೆಯ ಪಂಚಭಾಗ್ಯ ಯೋಜನೆ ಇರಲಿ, ಆದರೆ ಹಿಂದುಳಿದವರು ಏನು ಮಾಡಿದರು ನಿಮಗೆ? ಅವ್ರ ಹೆಸರು ಹೇಳ್ಕೊಂಡು ಹಿಂದುಳಿದ ಬ್ಯಾಕ್ವರ್ಡ್ ಕ್ಲಾಸ್ ಚಾಂಪಿಯನ್ ಅಂತ ಹೇಳ್ತೀರಲ್ಲ, ನೀವು ಏನು ಮಾಡೋಕ್ಕಾಗದೆ ಹೋದರೂ ಕೂಡ ಕೊಟ್ಟಿರೋದನ್ನಾರು ಕಸ್ಕೋಬಾರ್ದಲ್ಲ. ಯಾವ ಹಿಂದುಳಿದ ವರ್ಗಗಳ ಇಲಾಖೆಯ ಅಡಿಯಲ್ಲಿ ಬರ್ತಕ್ಕಂಥ ನಿಗಮಗಳಿದ್ದಾವೆ, ಈ ನಿಗಮಗಳಿಗೆ ಇವರು ಬಂದ ದಿನದಿಂದ ಸಂಪೂರ್ಣವಾಗಿ ಅನುದಾನಗಳನ್ನು ನಿಲ್ಲಿಸಿಬಿಟ್ಟಿದ್ದಾರೆ. ಅದು ದೇವರಾಜ ಅರಸು ಅಭಿವೃದ್ಧಿ ನಿಗಮ ಇರ್ಬೋದು, ವಿಶ್ವಕರ್ಮ ಅಭಿವೃದ್ಧಿ ನಿಗಮ, ಮಡಿವಾಳ ಅಭಿವೃದ್ಧಿ ನಿಗಮ, ಉಪ್ಪಾರ ಅಭಿವೃದ್ಧಿ ನಿಗಮ, ಸವಿತಾ ಅಭಿವೃದ್ಧಿ ನಿಗಮ, ಕಾಡುಗೊಲ್ಲ ಅಭಿವೃದ್ಧಿ ನಿಗಮ, ಅಲೆಮಾರಿಗಳ ಅಭಿವೃದ್ಧಿ ನಿಗಮ. ನೀವೇನು ಎಕ್ಸ್ಟ್ರಾ ಕೊಡೋದು ಬೇಡಿ ಸ್ವಾಮಿ, ಕೊಡೋದಾದರೂ ಕೊಡಬೇಕಲ್ಲ. ನೋಡಿ, ನಿಮ್ಮ ವಿವರಗಳನ್ನ ಕೂಡ ನಾನು ಕೊಡ್ತಾ ಇದ್ದೀನಿ. ನಾನು ವಿವರ ಇಲ್ಲದೆ, ಅಧಿಕೃತ ದಾಖಲೆ ಇಲ್ಲದೆ ಯಾವುದೋ ಮಾಧ್ಯಮ ಗೋಷ್ಠಿಯನ್ನು ಮಾಡಲ್ಲ. ಸನ್ಮಾನ್ಯ ಬೊಮ್ಮಾಯಿಯವರ ಸರ್ಕಾರ ಇದ್ದಾಗ ನಾವು 546 ಕೋಟಿ ಬಿಡುಗಡೆ ಆದರೆ
ಯಾವ ಇಲಾಖೆ?
ಎಲ್ಲ ಇಲಾಖೆ ನಿಗಮಗಳಿಗೆ ವಿವಿಧ ನಿಮಗೆ ಸ್ಪಿಟಪ್ಪು ಕೊಟ್ಟಿದ್ದೀನಿ, ನಾನು ಕೊಡ್ತಾ ಇದ್ದೀನಿ. ಕೊಟ್ಟರೆ ಇವ್ರು ಬಂದಾಗ ಟೋಟಲಾಗಿ ಕೊಡ್ತಕ್ಕಂಥದ್ದೇ 170 ಕೋಟಿ. ಗೋಷ್ಠೇ 300 ಕೋಟಿ ಮಾಡ್ತಾರೆ, ಆದರೂ ಕೊಡೋದು 170. ಅದ್ರ ವಿವರ ಕೂಡ ನಿಮಗೆ ಕೊಡ್ತಾ ಇದ್ದೀನಿ. ಸವಿತಾ ಅಭಿವೃದ್ಧಿ ನಿಗಮ ಎಷ್ಟು ದೊಡ್ಡ ಸಮಾಜ ಸರ್, ಇಡೀ ರಾಜ್ಯಕ್ಕೆ 2.5 ಕೋಟಿ ಸಾಕ ಸರ್. ಈ ನಿಗಮದಿಂದ ಏನು ಸಿಗ್ತದೆ? ಸ್ವಉದ್ಯೋಗ. ನಿಮ್ದು ಯಾವುದೋ ತಿಂಗಳಿಗೆ ಬರುವಂಥ ಹಣದಿಂದ ಬದುಕಾಗುತ್ತಾ? ಒಬ್ಬ ನಿರುದ್ಯೋಗಿ ಒಂದು ಸ್ವಉದ್ಯೋಗ ಆದರೆ ಅವನ ಜೀವನ ರೂಪಿತ ಆಗಿಬಿಡುತ್ತೆ. ಅರಿವು ಯೋಜನೆ, ಇಂಥ ಹಿಂದುಳಿದ ಸಮುದಾಯಗಳು, ಇದರಲ್ಲಿ ಹಿಂದುಳಿದ ಸಮುದಾಯಗಳಂದರೆ ಆರ್ಥಿಕವಾಗಿ ಹಿಂದುಳಿದ ಅಭಿವೃದ್ಧಿ ನಿಗಮಗಳು ಇದ್ದಾವೆ. ಒಕ್ಕಲಿಗ ಅಭಿವೃದ್ಧಿ ನಿಗಮ, ಲಿಂಗಾಯತ ಅಭಿವೃದ್ಧಿ ನಿಗಮ, ಈ ಎಲ್ಲ ಅಭಿವೃದ್ಧಿ ನಿಗಮಗಳು ಬರ್ತವೆ. ಬ್ರಾಹ್ಮಣರದು ಇದೆ. ಹಿಂದುಳಿದ ಮತ್ತು ಆರ್ಥಿಕವಾಗಿ ದುರ್ಬಲರಾದ ಎಲ್ಲ ವರ್ಗಗಳ ನಿಗಮಗಳಿಗೆ ಕೂಡ ಪ್ರತಿ ವರ್ಷ ಅರ್ಜಿ ಕರೀತಾ ಇದ್ರು, ತಮ್ಗೆ ಗೊತ್ತಿದೆ. ನಾನು ಕೂಡ ದೇವರಾಜ ಅರಸು ಅಭಿವೃದ್ಧಿ ನಿಗಮದ ಅಧ್ಯಕ್ಷನಾಗಿದ್ದವನು. ನೆಪ ಮಾತ್ರಕ್ಕೆಲ್ಲೋ ಅರ್ಜಿ ಕರೆದ್ರು ಅಂತ ಪೇಪರ್ಲಿ ಬರುತ್ತೆ. ಯಾರು ಕೊಟ್ಟಿದ್ದಾರೆ ಅಂದರೆ ಯಾರು ಕೊಟ್ಟಿಲ್ಲ, ಯಾರಿಗೂ ಕೊಟ್ಟಿಲ್ಲ. ಸುಮ್ಮನೆ ಒಂದು ಎಕ್ಸಾಂಪಲ್ ಹೇಳಿದೆ ನೋಡಿ. ಕಾಡುಗೊಲ್ಲ ಅಭಿವೃದ್ಧಿ ಬರೀ ವರ್ಷಕ್ಕೆ 7.5 ಕೋಟಿ ಇವ್ರು ಕೊಟ್ಟಿದ್ದು. ಆ ನಂತರ ಇವರು ಬರ್ತಾರೆ ಈ ರೀತಿ ಅಲೆಮಾರಿ ನಿಗಮಕ್ಕೆ ಹೇಳ್ತಾರೆ, ಮಡಿವಾಳ ನಿಗಮಕ್ಕೆ, ನಿಜ ಶರಣ ಅಂಬಿಗರ ಚೌಡಯ್ಯ ನಿಗಮ, ದೊಡ್ಡ ಸಮಾಜ ಅದು, ನಿಮ್ಗೆ ಗೊತ್ತು. ಉತ್ತರ ಕರ್ನಾಟಕದಿಂದ ಕೋಳಿ ಸಮಾಜ, ಬೆಸ್ತರು, ಈ ರೀತಿ ಇರ್ತಕ್ಕಂಥ ದೊಡ್ಡ ಸಮಾಜ. ವರ್ಷಕ್ಕೆ ಕೊಟ್ಟಿರ್ತಕ್ಕಂಥದ್ದು ಕೇವಲ 4.5 ಕೋಟಿ ಮಾತ್ರ. ನಾನು ಯಾಕೆ ಮಾತು ಹೇಳ್ತಾ ಇದ್ದೀನಿ ಅಂದರೆ, ಇದರಲ್ಲಿ ಸರ್ ಸ್ವಉದ್ಯೋಗ ಇದೆ ಸರ್. 50,000ದಿಂದ 1 ಲಕ್ಷದವರೆಗೆ ಕೊಟ್ಟರೆ 20% ಸಬ್ಸಿಡಿ ಇದೆ, ಕೇವಲ 4% ಮಾತ್ರ ಬಡ್ಡಿ. ಎಷ್ಟು ಜನಕ್ಕೆ ಇದನ್ನು ಇವ್ರು ಬಂದ ಮೇಲೆ, ಬೊಮ್ಮಾಯಿಯವ್ರ ಸರ್ಕಾರ 540 ಕೋಟಿ ಕೊಡ್ತು ಅಂತಂದರೆ, ಇವ್ರು ಬಂದ ಮೇಲೆ 2,000 ಕೋಟಿನಾರು ಕೊಡಬೇಕಲ್ಲ, ಬೇಡ 1,000 ಕೋಟಿನಾರು ಕೊಡಬೇಕಲ್ಲ, ಬೇಡ 500 ಕೋಟಿನಾರು ಕೊಡಬೇಕಲ್ಲ, ಬೇಡ ಕೊಟ್ಟಷ್ಟಿಂದನಾರು ಕೊಡಬೇಕಲ್ಲ, ಅದು ಕೊಟ್ಟಿಲ್ಲ. ಎಲ್ಲಿಗೋಯ್ತು ಇದು ಅಂದರೆ, ಈ ಸರ್ಕಾರದ ಬೊಕ್ಕಸ ಬರಿದಾಗಿ ಹಿಂದುಳಿದ ಸಮುದಾಯಗಳಿಗೆ 3 ನಾಮ ಹಚ್ಚಿದ್ದಾರೆ.
ಸರ್, ಬೊಮ್ಮಾಯಿ ಸರ್ಕಾರ ಎಷ್ಟು ಕೊಟ್ಟಿದ್ದು ಅಂತ ಹೇಳಿದ್ರು?
ಬೊಮ್ಮಾಯಿ ಸರ್ಕಾರ ನಾನು ಕೊಡ್ತೀನಿ. ಬೊಮ್ಮಾಯಿಯವರ ಸರ್ಕಾರ ಇದ್ದಾಗ 546 ಕೋಟಿ, ಇವ್ರು ಬಂದಾಗ 300 ಕೋಟಿ ಹೇಳ್ತಾರೆ, ಆದರೆ ಬಿಡುಗಡೆ ಆಗೋದು 176 ಕೋಟಿ, 76 ಕೋಟಿ, 174 ಕೋಟಿ.
ಅರಿವು ಯೋಜನೆ ಬರುತ್ತೆ. ಯಾರ್ಯಾರು CETಗೆ ಸೆಲೆಕ್ಷನ್ ಆಗ್ತಾರೆ ಹಿಂದುಳಿದ ಈ ನಿಗಮಕ್ಕೆ ಅರ್ಹತೆ ಇರೋರು, ಅವ್ರಿಗೆ ಒಂದು 20 ಲಕ್ಷ ರೂಪಾಯಿವರೆಗೆ ಸಾಲ ಕೊಡುವಂಥದ್ದು ಇರುತ್ತೆ ಬಡ್ಡಿ ರಹಿತವಾಗಿ. ಅದು ನಿಂತೇ ಹೋಗ್ಬಿಟ್ಟಿದೆ. ಅರಿವು ಶಿಕ್ಷಣ ಯೋಜನೆ. ಸಣ್ಣ ಹಿಡುವಳಿದಾರರು ರೈತರಿಗೆ ಉಚಿತವಾಗಿ ಗಂಗಾ ಕಲ್ಯಾಣ ಯೋಜನೆಯಲ್ಲಿ ಬೋರ್ವೆಲ್ ಕೊಡ್ತಿತ್ತು. ಗಂಗಾ ಕಲ್ಯಾಣ ಯೋಜನೆ ದೊಡ್ಡ ಸ್ಕ್ಯಾಂಡಲ್ನೆಲ್ಲ ನೀವು ಕೇಳ್ತಾ ಇದ್ರಿ, ಸಾವಿರಾರು ಕೋಟಿದಂತ. ಅದಕ್ಕೆ ಹಿತಶ್ರೀ ಹಾಕಿ ಅದಕ್ಕೆ ಅಂಕುಶ ಹಾಕಿದೆ ಭಾರತೀಯ ಜನತಾ ಪಾರ್ಟಿ ಸರ್ಕಾರ. ಯಾಕೆಂದರೆ ಈಗ ಕಾಂಟ್ರಾಕ್ಟ್ ಕರೀತಾ ಇಲ್ಲ ಸರ್ ಅದು. ಈಗ ಫಲಾನುಭವಿ ನಾನಿದ್ದಾಗ, ನಾ ಅಧ್ಯಕ್ಷ ಇದ್ದಾಗ ತೆಗೆದುಕೊಂಡಂಥ ಕ್ರಮ ಗಂಗಾ ಕಲ್ಯಾಣ ಯೋಜನೆಯ ಅನುಷ್ಠಾನ ಫಲಾನುಭವಿಯ ವಿವೇಚನೆಗೆ ಅನ್ನೋ ರೀತಿಯಲ್ಲಿ ರೈತ ಯಾರು ಬೇಕು ಅವರ ಎಂಪ್ಯಾನಲ್ ಲಿಸ್ಟಲ್ಲಿ ಮಾಡಿಸ್ಕೊಬೋದು. ಈ ಕಾಂಟ್ರಾಕ್ಟರ್ ಥ್ರೂ ಮಾಡಿಸ್ಕೊಳ್ಳೋದು ಹೋಗಿರೋದ್ರಿಂದ ಶೋಷಣೆ ತಪ್ಪಿದೆ, ಆ ವಿಚಾರ ಆಗಿರಲಿ. ಗಂಗಾ ಕಲ್ಯಾಣ ಯೋಜನೆಯಲ್ಲಿ ಕೂಡ ಈ ಸಣ್ಣ ನಿಗಮಗಳು ಒಂದೇ ಒಂದು ಬೋರ್ ತಳ್ಸೋಕ್ಕಾಗಿಲ್ಲ. ದೇವರಾಜ ಅರಸು ನಿಗಮದಲ್ಲಿ ಇಡೀ ರಾಜ್ಯದಲ್ಲಿ ಎಲ್ಲೋ 50 100 ಅಂತ ಲೆಕ್ಕ ಕೊಡ್ತಾರೆ. ಇಡೀ ಹಿಂದುಳಿದವರ ಕಲ್ಯಾಣ ಕಾರ್ಯಗಳು ಸಂಪೂರ್ಣವಾಗಿ ಸ್ಥಗಿತಗೊಂಡಿದೆ. ಹಿಂದುಳಿದವರಿಗೆ ಆರ್ಥಿಕ ಚೈತನ್ಯ ಕೊಡುವಂಥ ನಿಗಮಗಳ ಬಾಗಿಲು ಮುಚ್ಚಿಸುವ ಅಂತ ಇವತ್ತು ಈ ಸರ್ಕಾರದ ವ್ಯವಸ್ಥೆಯಿಂದ ಆಗಿದೆ. ನೋಡಿ, ಈ ಸರಿ ಬಡ್ಜೆಟ್ಟಲ್ಲಿ 1600 ಕೋಟಿ ಅಂತ ಭಾಳ ಚೆನ್ನಾಗಿ ಬಜೆಟಲ್ಲಿ ಘೋಷಣೆ ಮಾಡ್ಬೋದಲ್ಲ. ಆದರೆ ಇದುವರೆಗೆ ಕೊಟ್ಟಿರ್ತಕ್ಕಂಥದ್ದು, ಇದುವರೆಗೆ ಅವರು ಕೊಟ್ಟಿರ್ತಕ್ಕಂಥದ್ದು ಅತ್ಯಂತ ಒಂದು 340 ಕೋಟಿ ಕೊಟ್ಟಿದ್ದಾರೆ ಅಷ್ಟೇ. 2000 ಇದು 369 ಕೋಟಿ ಘೋಷಣೆ ಮಾಡಿದ್ದು 1600, ಕೊಟ್ಟಿರೋದು 390 ಕೋಟಿ.
ಯಾವ ನಿಗಮದ ಹೆಸರು?
ಎಲ್ಲ ನಿಗಮಗಳಿಗೆ ಸೇರಿಸಿ ಹೇಳ್ತಾ ಇರೋದು, ಬರೀ ಒಂದು ನಿಗಮ ಅಲ್ಲ. ಹಿಂದುಳಿದ ವರ್ಗದ ನಿಗಮದಲ್ಲಿ ಅರಸು ನಿಗಮ ಬರುತ್ತೆ, ವೀರಶೈವ ಲಿಂಗಾಯತ ಬರುತ್ತೆ, ಒಕ್ಕಲಿಗರು ಬರ್ತಾರೆ, ಅಂಬಿಗರ ಚೌಡಯ್ಯ, ಉಪ್ಪಾರ ನಿಗಮ, ಮಡಿವಾಳ ನಿಗಮ, ಸವಿತಾ ನಿಗಮ, ಅಲೆಮಾರಿ ನಿಗಮ, ಮರಾಠ ನಿಗಮ, ವಿಶ್ವಕರ್ಮ ನಿಗಮ ಕೊಡ್ತೀನಿ ನಿಮಗಿದು. ಅಂದರೆ ಸಿದ್ದರಾಮಯ್ಯನವರು ಹಿಂದುಳಿದ ವರ್ಗಗಳ ಕಲ್ಯಾಣದ ಚಿಂತನೆಯನ್ನು ಸಂಪೂರ್ಣವಾಗಿ ಮರೆತಿದ್ದಾರೆ. ಪಂಚಭಾಗ್ಯ ಯೋಜನೆ ಬಿಟ್ಟರೆ ಇವರಿಗೆ ಇನ್ಯಾವ ಯೋಜನೆ, ಇನ್ಯಾವ ಕಾರ್ಯಕ್ರಮಗಳು ಕೂಡ ಇವರ ಕಣ್ಣಿಗೆ ಬೀಳ್ತಾ ಇಲ್ಲ. ಕಾಯಕ ಸಮುದಾಯಗಳು, ಸಣ್ಣ ಸಣ್ಣ ಸಮುದಾಯಗಳು, ನಿಮಗೊತ್ತು ಗ್ರಾಮಾಂತರ ಪ್ರದೇಶದಲ್ಲಿ ಇವತ್ತು ವೃತ್ತಿ ಇಲ್ಲ. ಇವತ್ತು ಆಧುನಿಕ ತಂತ್ರಜ್ಞಾನದಲ್ಲಿ ಮೊದಲೇ ಮೀಸಲಾತಿ ಇದ್ದರೂ ಇಲ್ಲದೇ ಇರೋ ಪರಿಸ್ಥಿತಿ ಇದೆ. ಸರ್ಕಾರಿ ಉದ್ಯೋಗ ಇಲ್ಲ, ಔದ್ಯೋಗಿಕ ಉದ್ಯೋಗ ಇಲ್ಲ, ಶಿಕ್ಷಣ ಇಲ್ಲ. ಕನಿಷ್ಠ ನಿಗಮಗಳ ಮೂಲಕ ಒಂದು ಬದುಕು ಕಂಡುಕೊಡೋದಕ್ಕೂ ಇವತ್ತು ಕಲ್ಲಾಕಿದೆಯಲ್ಲ ಈ ಸರ್ಕಾರ. ಆ ದೃಷ್ಟಿಯಿಂದ ಭಾರತೀಯ ಜನತಾ ಪಾರ್ಟಿಯ OBC Morcha ಇಡೀ ರಾಜ್ಯಾದ್ಯಂತ ನಾಳೆ ಪ್ರಥಮ ಹಂತದಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿ ಅಥವಾ ಆಯ್ದ ಸ್ಥಳಗಳಲ್ಲಿ, ಜಿಲ್ಲಾ ಕೇಂದ್ರಗಳಲ್ಲಿ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದೆ. ನಾಳೆ ಮೈಸೂರಲ್ಲಿ ಎಲ್ಲಿ ಮಾಡ್ತಿದ್ದೀವಿ?
ಗಾಂಧಿ ಚೌಕ್.
ನಾಳೆ ಗಾಂಧಿ ಚೌಕದ ಮುಂದೆ 10:30
10:30.
ಪ್ರತಿಭಟನೆಯನ್ನು ಇದು ಮೊದಲ ಹಂತವಾಗಿ ಹಮ್ಮಿಕೊಳ್ಳುವ ಮೂಲಕ ಹಿಂದುಳಿದವರ ಹೆಸರು ಹೇಳಿಕೊಂಡು ಹಿಂದುಳಿದವರನ್ನು ವಂಚಿಸುತ್ತಿರುವ, ಹಿಂದುಳಿದ ವರ್ಗಗಳ ನಿಗಮಗಳಿಗೆ ಬೀಗ ಜಡಿಯಲು ಹೊರಟಿರುವ ಈ ಸರ್ಕಾರದ ವಿರುದ್ಧ ಹೋರಾಟವನ್ನು ಹಮ್ಮಿಕೊಳ್ತಕ್ಕಂಥ ಕಾರ್ಯಕ್ರಮ ಭಾರತೀಯ ಜನತಾ ಪಾರ್ಟಿಯ ಹಿಂದುಳಿದ ವರ್ಗಗಳ ಮೋರ್ಚಾ ವತಿಯಿಂದ ಇಡೀ ರಾಜ್ಯಾದ್ಯಂತ ಏಕಕಾಲದಲ್ಲಿ ನಾಳೆ ಪ್ರತಿಭಟನೆ ನಡೀತಾ ಇದೆ. ಈ ದೃಷ್ಟಿಯಲ್ಲಿ ನೀವು ಮಾಧ್ಯಮದವರು ನಮ್ಮ ಜೊತೆಗೆ ದನಿಗೂಡಿಸಬೇಕು. ಹಿಂದುಳಿದ ಸಮುದಾಯಗಳ ಒಂದು
ಈ ವಿಚಾರ ಅಸೆಂಬ್ಲಿಯಲ್ಲಿ ನಿಮ್ಮವ್ರು ಯಾರು ರೇಸ್ ಮಾಡಲ್ಲ.
ಆಗ್ತಾ ಇದೆ ಸರ್, ಅದನ್ನು ಕೂಡ ಸದನದ ಒಳಗೆ ಹೊರಗೆ ಭಾರತೀಯ ಜನತಾ ಪಾರ್ಟಿ ಹೋರಾಟ ನಡೆಸಲಿದೆ.
ಮೊನ್ನೆ SDPIನವರು ಇದೇ ವಿಚಾರನೇ ಹೇಳಿದ್ರು, ಇವರು ಕ್ಲೈಮ್ ಮಾಡ್ಕೊಳ್ಳೋ ರೀತಿನಲ್ಲಿಲ್ಲ ಅಂತಂದು. ಇದು ಸ್ವಲ್ಪ ದೊಡ್ಡ ಮಟ್ಟದಲ್ಲಿ ಆಗ್ಬೇಕಲ್ವಾ?
ಖಂಡಿತ ಖಂಡಿತ, ಅದಕ್ಕೆ ಈಗ ನಾವು ಪ್ರಾರಂಭ ಮಾಡಿದ್ದೀವಲ್ಲ, ಈ ಸದನ ನಡೀತಾ ಇದೆ. ಸದನ ನಡೆಯೋ ಟೈಮಲ್ಲೇ ಪ್ರತಿಭಟನೆ ಯಾಕೆ ಅಂದರೆ ಸದನದ ಒಳಗೆ ಹೊರಗೆ ಅನ್ನುವಂಥ ದೃಷ್ಟಿಯಿಂದ ನಿಮಗೆ ಅಂಕಿಅಂಶಗಳೆಲ್ಲ ನೋಡಿ ಆಮೇಲಿಂದ ಏನೇ ಕನ್ಫ್ಯೂಸ್ ಆದರೂ ತಮ್ಮ ನಂಬರ್ಗಳಿಗೆ ನಾನು ಇನ್ನು ಸ್ವಲ್ಪ ದಾಖಲೆಗಳನ್ನ ಕಳಿಸ್ಕೊಡ್ತೀನಿ ಅಂತಕ್ಕಂಥದ್ದನ್ನು ಹೇಳ್ತಾ, ನಿಮ್ಮ ಎಲ್ಲರ ಸಹಕಾರ ಬೇಕು. ಕಾಯಕ ವೃತ್ತಿ ಮಾಡುತ್ತಿದ್ದಂಥ ಸಮಾಜಗಳ ಪ್ರತಿಭಾವಂತರಿಗೆ, ನಿರುದ್ಯೋಗಿಗಳಿಗೆ, ಮಹಿಳೆಯರಿಗೆ, ವಿದ್ಯಾರ್ಥಿಗಳಿಗೆ, ಸಣ್ಣ ಸಣ್ಣ ಹಿಡುವಳಿದಾರ ರೈತರ ಪ್ರತಿ ವರ್ಷ ಕನಿಷ್ಠ ಮಟ್ಟದಲ್ಲಾದರೂ ಸಿಗ್ತಾ ಇರ್ತಕ್ಕಂಥ ಸಂಪೂರ್ಣ ಇದು ಸೌಲಭ್ಯ ಸಂಪೂರ್ಣವಾಗಿ ನಿಂತು ಹೋಗಿದೆ. ಹೆಚ್ಚಂದರೆ ನಿಗಮಗಳಲ್ಲಿ ಕೂತ್ಕೊಂಡು ಸಂಬಳ ತಗೊಂಡು ಕಾಲ ಕಳ್ಕೊಂಡು ಹೋಯ್ತಿದ್ದಾರೆ ಅವರು. ಒಂದು ಅರ್ಜಿ ಕರೀತಿಲ್ಲ, ನೆಪ ಮಾತ್ರ ಕರೀತಾರೆ, ಕೊಟ್ಟು ಯಾರು ಕೊಟ್ಟಿದ್ದಾರೋ ಬಿಟ್ಟಿದ್ದಾರೋ ಗೊತ್ತಿಲ್ಲ. ಯಾಕೆ ಕೊಡ್ತಾ ಇಲ್ಲ ಅಂದರೆ ಅವ್ರ ಹತ್ರ ಅನುದಾನನೇ ಇಲ್ಲ. ನಾನು ಅಧಿಕೃತವಾಗಿ ಹೇಳ್ತೀನಿ, 1600 ನೀವು ಬಡ್ಜೆಟ್ ಕಾಪಿ ತೆಗೆದು ನೋಡಿ, 1600 ಘೋಷಣೆ ಮಾಡೋರು ಎಲ್ಲಿ ಕೊಟ್ಟವ್ರೆ? ಬರೀ 360. ಅಧಿಕೃತ ದಾಖಲೆ ಇದು. ಇಷ್ಟನ್ನು ಹೇಳಿ ತಮ್ಮ ಸಹಕಾರ ಬೇಡ್ತಾ, ಇವತ್ತು ಹಿಂದುಳಿದ ಸಮುದಾಯಗಳು ಎಲ್ಲ ಹಂತದಲ್ಲೂ ಕೂಡ ಕಷ್ಟಪಡ್ತಾ ಇದ್ದೇವೆ. ಇದು ಪರಿಶಿಷ್ಟ ಜಾತಿ ವರ್ಗಗಳ ಅಭಿವೃದ್ಧಿ ನಿಗಮಕ್ಕೂ ಇದೇ ಅನ್ವಯಿಸಿದೆ. ಆದರೆ ಹಿಂದುಳಿದ ಅದನ್ನು ನಾವು ಕೂಡ ಜೊತೆಗೆ ತೆಗೆದುಕೊಳ್ತಾ ಇದ್ದೀವಿ. ಒಟ್ಟಾರೆ ನಿಗಮಗಳು ಅಂತಕ್ಕಂಥದ್ದನ್ನು ದೃಷ್ಟಿಯಲ್ಲಿ ತಗೊಂಡಿದ್ದೀವಿ. ಯಾಕೆಂದರೆ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯಲ್ಲಿ ಹೆಚ್ಚು ನಿಗಮಗಳು ಬರೋದ್ರಿಂದ ಇವತ್ತು OBC Morcha ಈ ವಿಚಾರವನ್ನು ಕೈಗೆ ತೆಗೆದುಕೊಂಡಿದೆ. ಕ್ರಮೇಣವಾಗಿ ನಮ್ಮ ರಾಜ್ಯಾಧ್ಯಕ್ಷರಾದ ವಿಜೇಂದ್ರ ಅವರ ನೇತೃತ್ವ, ಅವರ ಒಂದು ಆದೇಶದ ಮೇಲೆ ಈ ಹೋರಾಟವನ್ನು ನಾವು ಕೈಗೆತ್ತಿಕೊಂಡು ಇದನ್ನು ರಾಜ್ಯಾದ್ಯಂತ ವ್ಯಾಪಿಸಿಸಿ ಮೊದಲ ಹಂತದಲ್ಲಿ ಪ್ರತಿಭಟನೆ, ಸದನದ ಒಳಗೆ ದನಿ ಎತ್ತುವುದು, ಇಡೀ ಹಿಂದುಳಿದವರ ಜಾಗೃತಿ ಮೂಡಿಸಿ ಹಿಂದುಳಿದವರ ಹೆಸರಿನಲ್ಲಿ ಅಧಿಕಾರ ನಡೆಸುವವರ, ಹಿಂದುಳಿದವರ ಹೆಸರಿನಲ್ಲಿ ಸ್ವಾರ್ಥ ಸಾಧನೆ ಮಾಡಿಕೊಂಡವರ ಮುಖವಾಡ ಬಯಲು ಮಾಡುವ ಮೂಲಕ ನಾವು ಹಿಂದುಳಿದ ಸಮುದಾಯಗಳಿಗೆ ಜಾಗೃತಿಯನ್ನು ಉಂಟು ಮಾಡುವಂಥ ಒಂದು ಚಳುವಳಿಯನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ಪ್ರಾರಂಭಿಕ ಹಂತದಲ್ಲಿ ನಾಳೆ ಒಂದು ಜಿಲ್ಲಾ ಕೇಂದ್ರಗಳಲ್ಲಿ ದೊಡ್ಡ ಮಟ್ಟದ ಪ್ರತಿಭಟನೆ ನಡೆಯಲಿದೆ ಅಂತಕ್ಕಂಥದ್ದನ್ನು ಹೇಳಿ ನಿಮ್ಮ ಸಹಕಾರ ಕೇಳ್ತೀನಿ.
ಸರ್, ಈಗ ಪಂಚಮಸಾಲಿ ಸಮುದಾಯಕ್ಕೆ ಹೋರಾಟ ನಡೀತಾ ಇದೆ, ಅದರಲ್ಲಿ ನಿಮ್ಮ ನಿಲುವು ಏನು ಸರ್?
ಅಲ್ಲಿ ಹೋರಾಟ ಮಾಡೋ ಇದ್ದಂಥ ಪ್ರತಿಭಟನೆ.
ಹೋರಾಟಗಾರರ ಮೇಲೆ ನಡೆದಿರ್ತಕ್ಕಂಥ ಅಮಾನುಷವಾದಂಥ ಒಂದು ಲಾಠಿ ಚಾರ್ಜನ್ನು ಅದನ್ನು ನಿಯಂತ್ರಣ ಮಾಡದೇ ಇರುವಂಥ, ಅಥವಾ ಅದು ಮುಂಚೆನೇ ಗೊತ್ತಿದ್ದರೂ ಕೂಡ ಅದಕ್ಕೆ ಮುಂಜಾಗ್ರತೆ ವಹಿಸ್ತಿರ್ತಕ್ಕಂಥ, ಅದು ಇಡೀ ಸರ್ಕಾರ ಬೆಳಗಾಂನಲ್ಲಿದ್ದು, ಮುಖ್ಯಮಂತ್ರಿಗಳಿದ್ದು, ಆಡಳಿತ ವ್ಯವಸ್ಥೆ ಇದ್ದು ಅಂಥ ದುರ್ಘಟನೆ ನಡೆದಿರೋದ್ರನ್ನು ಖಂಡಿಸ್ತೀವಿ. ಮೀಸಲಾತಿ ಕುರಿತಂತೆ ನಮ್ಮ ರಾಜ್ಯದ BJPಯ ನಿಲುವು ಏನಿದೆಯೋ ಅದು ಇದ್ದೇ ಇದೆ. ಮತ್ತು ಹಿಂದೆ ಕೂಡ ಅವರಿಗೆ ನಾವು ಅವಕಾಶ ಮಾಡಿಕೊಟ್ಟಿದ್ದೀವಿ. 2A 2D ಪ್ರಕರಣದಲ್ಲಿ ಅದು ನ್ಯಾಯಾಲಯದಲ್ಲಿದೆ. ಈ ಸರ್ಕಾರ ನ್ಯಾಯಾಲಯದಲ್ಲಿ ಹೋರಾಟ ಮಾಡಿ ಆ ಸಮುದಾಯಕ್ಕೆ ನ್ಯಾಯ ದೊರಕಿಸ್ಕೊಡ್ಬೇಕಂತ ಒತ್ತಾಯ ಮಾಡ್ತೀವಿ.